ಈ ಪ್ರಾಣಯಜ್ಞ ಇದೆಯಲ್ಲ, ಇದು ಬರೀ ಯೋಗದ ವಿಧಾನ ಅಲ್ಲ, ಇದು ಈ ನೆರಳಲ್ಲೂ ಈ ಅಗ್ನಿ ಬೆಳಗುವಂತಹ ಒಂದು ತಂತ್ರ. ಗಂಡ ಹೆಂಡತಿ ಜಗಳ ಬೇಸತ್ತು ಹೋಗ್ಬಿಟ್ಟಿದ್ದೀರಾ? ಸ್ವಲ್ಪ ಯೋಚನೆ ಮಾಡಿ ನೋಡಿ. ನಿಮ್ಮ ದೇಹ ಮನಸ್ಸು ಅನ್ನೋದಿದೆಯಲ್ಲ, ಇದು ಒಂದು ಕಂಪ್ಯೂಟರ್ ಸ್ಕ್ರೀನ್ ಥರ. ಇಪ್ಪತ್ನಾಲ್ಕು ನಿಮಿಷದ ಪ್ರಾಣಯಜ್ಞ ಮಾಡಿ, ಮನಸ್ಸು ಹಗುರ ಆಗ್ಬಿಡುತ್ತೆ. ಈಗಿನ ಸಮಾಜದಲ್ಲಿ ಈ ಲುಕ್ಕಿಂಗ್ ಫಿಟ್ ಅಂತ ಇದೆಯಲ್ಲ, ಇದೊಂದು ಫ್ಯಾಷನ್ದು ಕ್ರೇಜ್ ಶುರು ಆಗ್ಬಿಟ್ಟಿದೆ. ಜಿಮ್ಮು, ಬಾಡಿ ಬಿಲ್ಡಿಂಗು, ಈ ಸಿಕ್ಸ್ ಪ್ಯಾಕ್ಸ್ ಆ್ಯಬು. ಆದರೆ ಒಂದು ಸತ್ಯ ಹೇಳ್ತೀನಿ ಕೇಳಿ, ಈ ನೋಡೋಕೆ ಫಿಟ್ ಇರೋದೇ ಬೇರೆ, ನಿಜವಾಗಿ ಫಿಟ್ ಆಗಿರೋದೇ ಬೇರೆ. ಈ ನಿಜವಾದ ಫಿಟ್ನೆಸ್ ಅಂದರೆ ಮನಸ್ಸು ಶಾಂತವಾಗಿರಬೇಕು, ದೇಹ ಹಗುರವಾಗಿರಬೇಕು, ಮತ್ತು ಹೃದಯ ಪ್ರಸನ್ನವಾಗಿರಬೇಕು. ಆವಾಗ ಮಾತ್ರ ನಿಜವಾದ ಫಿಟ್ನೆಸ್ ಬರುತ್ತೆ. ನಮ್ಮ ವೇದ ಕಾಲದ ಋಷಿ ಮುನಿಗಳಿದಾರಲ್ಲ, ಅವ್ರು ಯಾರು ಈ ಜಿಮ್ಗೆ ಹೋಗಲಿಲ್ಲ, ಪ್ರೋಟೀನ್ ಪೌಡರ್ ತಿನ್ನಲಿಲ್ಲ. ಅವರು ಪ್ರಾಣಸಿದ್ಧಿ ಪಡ್ಕೊಂಡ್ರು, ಅಸಾಧಾರಣವಾದ ದೈಹಿಕ ಮಾನಸಿಕ ಬಲ ಪಡ್ಕೊಂಡ್ರು. ನಮ್ಮ ಋಷಿ ಮುನಿಗಳ ಈ ಪ್ರಾಣಕ್ರಿಯೆ ಏನಿದೆ ಅದನ್ನು ಇವತ್ತಿನ ಜೀವನಕ್ಕೆ ಸರಿಯಾಗಿ ಹೊಂದಿಸಿರೋದೇ ಈ ಪ್ರಾಣಯಜ್ಞ. ಸ್ವಲ್ಪ ಯೋಚನೆ ಮಾಡಿ ನೋಡಿ, ನಿಮ್ಮ ದೇಹ ಮನಸ್ಸು ಅನ್ನೋದಿದೆಯಲ್ಲ, ಇದು ಒಂದು ಕಂಪ್ಯೂಟರ್ ಸ್ಕ್ರೀನ್ ಥರ. ಅದನ್ನು ಕಂಟ್ರೋಲ್ ಮಾಡೋದು ಸಾಫ್ಟ್ವೇರ್ ಕೋಡ್ ಅದಿದೆಯಲ್ಲ, ಅದ್ಯಾವ್ದು ಗೊತ್ತಾ? ಅದೇ ಪ್ರಾಣ. ಅದನ್ನು ನಾವು ಲೈಫ್ ಫೋರ್ಸ್ ಆಲ್ಗರಿದಮ್ ಅಂತ ಹೇಳ್ಬೋದು. ಸ್ಕ್ರೀನ್ ಮೇಲೆ ಏನೇ ಕಾಣಿಸ್ಕೊಳ್ತಾ ಇರಲಿ ಪರವಾಗಿಲ್ಲ, ಅದು stress ಇರ್ಬೋದು, ವರೀಸು, ಅಜೀರ್ಣತೆ, B P, diabetes, ನಿದ್ರೆ ಸಮಸ್ಯೆ, ಅದೆಲ್ಲ ಸ್ಕ್ರೀನ್ ಎರರ್ ಅಂತ ಹೇಳ್ಬೋದು. ಆ ಸ್ಕ್ರೀನನ್ನು ತೊಳೆದ್ಬಿಟ್ಟು ಸರಿ ಮಾಡ್ಕೊಳಕ್ಕಾಗಲ್ಲ. ಸ್ಕ್ರೀನ್ ಸರಿಪಡಿಸ್ಬೇಕು ಅಂದರೆ ಅದರ ಹಿಂದೆ ಇರುವಂತಹ ಸಾಫ್ಟ್ವೇರ್ ಕೋಡನ್ನು ಸರಿ ಮಾಡಬೇಕು. ಅದೇನಪ್ಪ ಅಂದರೆ ಅದೇ ಒಳಗಿನ ಪ್ರಾಣಶಕ್ತಿ. ಆ ಪ್ರಾಣಶಕ್ತಿ ಬ್ಯಾಲೆನ್ಸ್ ಆಗಬೇಕು. ಅದನ್ನು ಒಂದೇ ದಿನದಲ್ಲಿ ಮಾಡೋಕ್ಕಾಗಲ್ಲ ರೀ. ಪ್ರತಿದಿನ ಇಪ್ಪತ್ನಾಲ್ಕು ನಿಮಿಷ ಶ್ರದ್ಧೆಯಿಂದ ಈ ಪ್ರಾಣಯಜ್ಞ ಮಾಡಿದ್ರೆ ನಿಮ್ಮ ಒಳಗಡೆ ಇರುವಂತಹ ಕೋಡ್ ಇದೆಯಲ್ಲ, ಅದು ಬದಲಾಗುತ್ತೆ. ಅದು ಬದಲಾದರೆ ನೀವು ಬದಲಾಗ್ತೀರಾ, ದೇಹ ಮನಸ್ಸು ಎಲ್ಲ ಆಟೋಮೆಟಿಕಲಿ ಅದಾಗದೇ ಸರಿ ಹೋಗ್ಬಿಡುತ್ತೆ. ಈ ಪ್ರಾಣಯಜ್ಞನ ದಿನನಿತ್ಯದ ಜೀವನದಲ್ಲಿ ಹೇಗೆ ಸಹಾಯ ಮಾಡುತ್ತೆ ಸರ್ ಅಂತೀರಾ? ಈ ಪ್ರಾಣಯಜ್ಞ ಇದೆಯಲ್ಲ, ಇದು ಬರೀ ಯೋಗದ ವಿಧಾನ ಅಲ್ಲ, ಇದು ಈ ನೆರಳಲ್ಲೂ ಈ ಅಗ್ನಿ ಬೆಳಗುವಂತಹ ಒಂದು ತಂತ್ರ. ಹೊರಗಡೆ ಬೇಕಾದಷ್ಟು ಸಮಸ್ಯೆಗಳಿರಬಹುದು, ಆದರೆ ಅದನ್ನು ಬದಲಿಸೋಕೆ ಮುಂಚೆ ಒಳಗಡೆ ಇರೋ ಪ್ರಾಣ ಇದೆಯಲ್ಲ, ಅದನ್ನು ಬ್ಯಾಲೆನ್ಸ್ ಮಾಡುವಂತಹ ಅಭ್ಯಾಸ. ವರ್ಕ್ ಪ್ರೆಷರು, ಪ್ರಾಬ್ಲಮೆಟಿಕ್ ಬಾಸು, ಇದನ್ನೆಲ್ಲ ಹ್ಯಾಂಡಲ್ ಮಾಡ್ತಾ ಇದ್ದೀರಾ? ಇಪ್ಪತ್ನಾಲ್ಕು ನಿಮಿಷದ ಪ್ರಾಣಯಜ್ಞ ಮಾಡಿ, ಮನಸ್ಸು ಹಗುರ ಆಗ್ಬಿಡುತ್ತೆ. ಆಗ ಈ ಸಿಚುವೇಶನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ತಾನಾಗೇ ಹೊಳೆಯುತ್ತೆ. ಗಂಡ ಹೆಂಡತಿ ಜಗಳ ಬೇಸತ್ತು ಹೋಗ್ಬಿಟ್ಟಿದ್ದೀರಾ? ಈ ಜಗಳದ ಮಧ್ಯೆ ಒಂದು ಹತ್ತು ನಿಮಿಷ ಬ್ರೇಕ್ ತಗೊಳ್ಳಿ.
ಪ್ರಾಣಯಜ್ಞ ಮಾಡಿ ನೋಡಿ, ಮಾತಿನ ಸ್ವರ ಇದೆಯಲ್ಲ ಅದೇ ಬದಲಾಗ್ಬಿಡುತ್ತೆ, ಈ ದೃಷ್ಟಿಕೋನ ಕೂಡ ಬದಲಾಗುತ್ತೆ. ಏನು ಮಾಡಿದ್ರೂ ನಿದ್ದೆ ಮಾಡೋಕ್ಕಾಗ್ತಾ ಇಲ್ವಾ? ನಿದ್ರೆನೇ ಬರ್ತಾ ಇಲ್ವಾ? ತುಂಬ ಥಾಟ್ಸ್ ಬರ್ತಾ ಇದೆಯಾ? ಬೇಕಾಗದಿರೋದು ಬೇಡದೇ ಇರೋದು ಎಲ್ಲ ಯೋಚನೆಗಳು ಬರ್ತಾ ಇದೆಯಾ? ಪ್ರಾಣಯಜ್ಞ ನಿಮ್ಮ ಮನಸ್ಸಿದೆಯಲ್ಲ ಅದನ್ನು ಥಿಂಕಿಂಗ್ ಮೋಡಿಂದ ಹೀಲಿಂಗ್ ಮೋಡ್ಗೆ ಶಿಫ್ಟ್ ಮಾಡಿಬಿಡುತ್ತೆ. ತುಂಬ ಬೇಕಾದವ್ರನ್ನ ಕಳ್ಕೊಂಡು ದುಃಖದಲ್ಲಿದ್ದೀರಾ? ಪ್ರಾಣಯಜ್ಞ ನಿಮ್ಮ ಸೆನ್ಸಿಬಿಲಿಟಿನ ಮತ್ತೆ ವಾಪಸ್ ತರುತ್ತೆ, ರಿಯಾಲಿಟಿನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ನಿಮ್ಮ ಮಕ್ಕಳು ಎಕ್ಸಾಮ್ ಟೆನ್ಷನ್ನಲ್ಲಿದ್ದಾರಾ? ಹಾಗಿದ್ರೆ ನೀವು ಕೂಡ ಟೆನ್ಷನ್ಲಿರ್ತೀರಾ. ಓದೋಕ್ಕೆ ಮುಂಚೆ ಮಕ್ಕಳಿಗೆ ಇಪ್ಪತ್ನಾಲ್ಕು ನಿಮಿಷದ ಈ ಬ್ರೆತ್ ವರ್ಕ್ ಪ್ರಾಣಯಜ್ಞ ಮಾಡಿಸಿ, ಅವ್ರಿಗಿರೋ ಟೆನ್ಷನ್ ತಾನಾಗೆ ಕಡಿಮೆ ಆಗುತ್ತೆ, ಫೋಕಸ್ ಹೆಚ್ಚಾಗುತ್ತೆ. ಅವ್ರು ಓದೋದು ಅವ್ರು ಓದೋ ಅರ್ಧ ಸಮಯದಲ್ಲಿ ಅಷ್ಟೇ ಅವ್ರ ತಲೆಗೆ ಹತ್ತುತ್ತೆ. ಇಷ್ಟೆಲ್ಲ ಅನುಕೂಲ ಈ ಪ್ರಾಣಯಜ್ಞದಿಂದ ಯಾಕಾಗತ್ತೆ ಗೊತ್ತಾ? ಪ್ರಾಣಯಜ್ಞ ಮನಸ್ಸನ್ನು ಇಮ್ಮಿಡಿಯೇಟಾಗಿ ಕಾಮ್ ಸ್ಟೇಟ್ಗೆ ತಂದುಬಿಡುತ್ತೆ. ನೀವು ಹೊರಗಡೆ ಇರೋ ಸಮಸ್ಯೆನ ಅಡ್ರೆಸ್ ಮಾಡ್ತಾ ಇಲ್ಲ, ಒಳಗಡೆ ಪ್ರಾಣಿಕ್ ಕೋಡ್ ಇದೆಯಲ್ಲ ಅದನ್ನು ರೀಸೆಟ್ ಮಾಡ್ತಾ ಇದ್ದೀರಾ. ಕೋಡ್ ಸರಿಯಾಗಿದ್ದರೆ ಸ್ಕ್ರೀನ್ ಅದಕ್ಕದೇ ಸರಿಯಾಗ್ಬಿಡುತ್ತೆ. ಅಂದರೆ ಪ್ರಾಣದ ಬ್ಯಾಲೆನ್ಸ್, ಈ ಪ್ರಾಣಿಕ್ ಎನರ್ಜಿ ಬ್ಯಾಲೆನ್ಸ್ ಆದರೆ ದೇಹ ಕೂಡ ಅದಾಗದೇ ಸರಿಯಾಗ್ಬಿಡುತ್ತೆ, ಮನಸ್ಸು ಕೂಡ ಸರಿ ಹೋಗುತ್ತೆ. ನೋಡೋದಕ್ಕೆ ಫಿಟ್ ಆಗೋದು ತುಂಬ ಸುಲಭ, ನಿಜವಾಗಿ ಒಳಗಡೆ ಫಿಟ್ ಆಗೋದಿದೆಯಲ್ಲ ಅದೇ ಮುಖ್ಯ. ಅದು ಪ್ರತಿದಿನದ ಪ್ರಾಣಯಜ್ಞದಿಂದ ಮಾತ್ರ ಸಾಧ್ಯ. ಇದೇ ನಮ್ಮ ಋಷಿಗಳ ಪರಂಪರೆ. ಇದನ್ನು ಮಾಡರ್ನ್ ಸೈನ್ಸ್ ಈಗಷ್ಟೇ ಸ್ಲೋ ಆಗಿ ನಿಧಾನವಾಗಿ ಅರ್ಥ ಮಾಡ್ಕೋತಾ ಇದೆ. ಪ್ರಾಣಯಜ್ಞನ ಇವತ್ತೇ ಶುರು ಮಾಡಿ ಒಳಗಿನ ಶಾಂತಿ ಹೇಗಿರುತ್ತೆ ಅಂತ ನಿಮಗೆ ತನಗೆ ತಾನೇ ಗೊತ್ತಾಗುತ್ತೆ. ಪ್ರಾಣಯಜ್ಞದ ಬಿಗಿನರ್ ಕಿಟ್ ಮತ್ತು ನಾಲೆಡ್ಜ್ ವಿಡಿಯೋ ಲಿಂಕ್ಸನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೀವಿ. ಬನ್ನಿ, ಪ್ರತಿದಿನ ಎಲ್ಲರೂ ಪ್ರಾಣಯಜ್ಞ ಮಾಡೋಣ, ನಮ್ಮ ಆರೋಗ್ಯವನ್ನು ಉತ್ತಮಗೊಳಿಸ್ಕೊಳ್ಳೋಣ. ಹರಿ ಓಂ.